Hi friends, welcome back to my channel Aruna H L ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಿ ಅಂತ ನನ್ನ ಭಾವನೆ. ಮತ್ತು ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯ ಪಕ್ಕದ ಪಕ್ಕದಲ್ಲಿ ಪಾಪು ಇದೆ. ಆ ಪಾಪುಂದು ಜವಳ ಇದೆ. ಜವಳದ್ದು ಇವತ್ತು ಫಂಕ್ಷನ್ ಇದೆ ದೇವಸ್ಥಾನದಲ್ಲಿ. ಮತ್ತು ಇವತ್ತಿನ ವಿಡಿಯೋದಲ್ಲಿ ದೋಸೆನ ದಿಢೀರ್ ಅಂತಂದು ಟಿಫಿನ್ಗೆ ಯಾವ ಥರ ಮಾಡಬೇಕಂತಂದು ತೋರಿಸ್ಕೊಡ್ತೀನಿ. ಮಾ ಫ್ರೆಂಡ್ಸ್, ಇವತ್ತು ಜವಳ ಇದೆ ಅಲ್ವಾ, ನಾವು ಚಿತ್ತವಾಡಿಗೆಯಲ್ಲಿ ಇರೋದು. ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಗದ್ದಿಗೆ ಮಾಡಿದ್ವಿ. ಮೊದಲು ಒಂದು ಕಂಬಳಿ ಹಾಸಿ, ಕಂಬಳಿ ಮೇಲೆ ಅಕ್ಕಿಯಿಂದ ಆ ಥರ ಡಿಸೈನ್ ಮಾಡಿ, ನಂತರ ಹುಡುಗ ಹುಡುಗಿಗೆ ಕೂಡಿಸಿ ಅದ್ರ ಮೇಲೆ ಜ ಪಾಪು ಹಿಡ್ಕೊಂಡು ಜವಳ ಮಾಡಿಸ್ತೀವಿ. ಮೊದಲು ಪಾಪುಗೆ ಎತ್ಕೊಂಡು ದೇವಸ್ಥಾನ ಮುಂದ್ಗಡೆ ಕೂತ್ಕೊಂಡು ಮ ಅವರು ಅರ್ಚಕರು ಇರ್ತಾರಲ್ವ, ಅವರಿಂದ ಅವರಿಗೆ ಪ ದೇವರಿಗೆ ಅಭಿಷೇಕ ಮಾಡಿಸ್ತಾರೆ. ಮಾಡಿಸಿ ಮತ್ತು ಅಭಿಷೇಕ ಮಾಡಿಸಿದ ನಂತರ ಮನೆಯವರೆಲ್ಲರಿಗೂ ಒಳ್ಳೆಯದಾಗಲಿ, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಎಲ್ಲ ಸಿಗಲಿ ಅಂತಲೂ ಹಾರೈಸ್ತಾರೆ. ಪಾಪು ಅಂತೂ ಸುಮ್ಮನೆ ಕೂಡ್ತಾನೆ ಇರಲಿಲ್ಲ, ಎದ್ದೆದ್ದು ಎದ್ದೆದ್ದು ಹೋಗ್ತಾಯಿತ್ತು. ಮತ್ತು ಹೊರಗಡೆನೂ ಡ್ಯಾನ್ಸ್ ಮಾಡ್ತಾಯಿದ್ರು ಹುಡುಗರು, ಕೂತಲ್ಲೇ ಡ್ಯಾನ್ಸ್ ಮಾಡ್ತಾಯಿದ್ದ. ಈ ಇದರಲ್ಲಿ ಫಂಕ್ಷನಲ್ಲಿ ಏನಪ್ಪ ಅಂತಂದರೆ, ಮೊದಲು ನಾವು ದಂಡೆ ಹಾಕಿ ಪಾಪುಗೂ ಹೂವಿನ ಹಾರ ಹಾಕಿ, ತಂದೆಗೂ ಹೂವಿನ ಹಾರ ಹಾಕಿ, ಅರಿಶಿನ ಕುಂಕುಮ ಹಚ್ಚಿ, ನಂತರ ಇವರಿಗೆ ಉಡಿ ತುಂಬ ಶಾಸ್ತ್ರ ಮಾಡ್ತೀವಿ. ಉಡಿ ತುಂಬ ಶಾಸ್ತ್ರದಲ್ಲಿ ಎರಡು ಕೊಬ್ಬರಿ ಕೊಬ್ಬರಿ ಬಟ್ಲು, ನಾಲ್ಕು ಉತ್ತುತ್ತಿ ಹಣ್ಣು, ನಂತರ ನಾಲ್ಕು ಅರ್ಶಿನ ಕೊಂಬು, ಅಡಿಕೆ ಎಲೆನ ಇಬ್ರಿಗೂ ಹುಡುಗಗೂ ಹುಡುಗಿಗೂ ಉಡಿ ತುಂಬ್ತೀವಿ. ಉಡಿ ತುಂಬಿ ಒಂದು ಐದು ಜನ ಆರತಿ ಮಾಡ್ತೀವಿ. ಆರತಿ ಮಾಡಿ ಹೆಸ್ರನ್ನು ಹೇಳ್ತೀವಿ ಮತ್ತು ಏನೇನು ಗಿಫ್ಟ್ ತೊಗೊಂಡೋಗಿದ್ವಿ ಅದನ್ನು ಕೊಡ್ತೀನಿ. ನಾನು ಪಾಪುಗೆ ಒಂದು ಡ್ರೆಸ್ ತೊಗೊಂಡೋಗಿದ್ದೆ, ಕೊಟ್ಟೆ. ಫ್ರೆಂಡ್ಸ್, ಅಲ್ಲೇ ಹುಡುಗರೆಲ್ಲ ಫುಲ್ ಡ್ಯಾನ್ಸ್ ಮಾಡಾಕತ್ತಿದ್ರು ಖುಷಿಗೆ, ಫುಲ್ ಎಂಜಾಯ್ ಅನ್ಸತ್ತಿತ್ತು. ಅವನ ಪಾಪುನು ಫುಲ್ ಡ್ಯಾನ್ಸ್ ಮಾಡಾತಿದ್ದ. ಬಟ್ ಪಾಪುದು ವಿಡಿಯೋ ತೆಗಿಯೋಕ್ಕಾಗಲಿಲ್ಲ ನನ್ನ ಕೈಲಿ, ದೇವ್ರಿಗೆ ಕೈ ಮುಗಿತಾ ಇದ್ನಲ್ವ, ಹಾಗಾಗಿ ಈ ಹುಡುಗರೆಲ್ಲ ಡ್ಯಾನ್ಸ್ ಭಾರಿ ಮಾಡಾತಿದ್ರು. ಓಕೆ ಫ್ರೆಂಡ್ಸ್, ಇವತ್ತಿನ ಇವಾಗ ಬೆಳಗಿನ breakfast ಏನು ಮಾಡ್ತಾಯಿದ್ದೀನಪ್ಪ ಅಂತಂದ್ರೆ ದೋಸೆ ಮಾಡ್ತೀನಿ, ದಿಢೀರ್ ದೋಸೆ. ಮೊದಲಿಗೆ ಒಂದು ಮಿಕ್ಸಿ ಜಾರಲ್ಲಿ ಮೆಣಸಿನ್ಕಾಯಿ, ಜೀರಿಗೆ, ಕೊಬ್ಬರಿನ ಮಿಕ್ಸಿ ಹಾಕೋಬೇಕು. ಮತ್ತು ಒಂದು ಪಾತ್ರೆಯಲ್ಲಿ ಒಂದು ಒಂದು ಚಮಚದಷ್ಟು ತುಪ್ಪ ಹಾಕೋಬೇಕು. ಫ್ರೆಂಡ್ಸ್, ಇದು ಟಿಫಿನಿಗೆ ಆಯಿತು, ಸ್ನ್ಯಾಕ್ಸಿಗೆ ಆಯಿತು, ಸಾಯಂಕಾಲ ಹುಡುಗರು ಬಂದಿರ್ತಾರಲ್ಲ, ದಿಢೀರನೆ ಈ ಥರ ಮಾಡಿಕೊಡ್ಬೋದು. ಈಸಿ ರೆಸಿಪಿ ಇದೆ. ತುಪ್ಪ ಮತ್ತು ಎಣ್ಣೆ ಕರಗಿದ ಮೇಲೆ ಅದಕ್ಕೆ ಒಂದು ಚಮಚದಷ್ಟು ಸಾಸಿವೆ, ಒಂದು ಚಮಚದಷ್ಟು ಜೀರಿಗೆ, ಕಡಲೆಬೇಳೆ ಹಾಕಿ ಅದು ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ತೀವಿ. ನಂತರ ಉದ್ದಿನಬೇಳೆ ಹಾಕಿ ಮತ್ತು ಕರಿಬೇವಿದ್ದರೆ ಕರಿಬೇವನ್ನು ಹಾಕ್ತೀವಿ. ಫ್ರೆಂಡ್ಸ್, ಇದಂತೂ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ದೋ.
ಮೊದಲು ಪ್ರಿಪ್ರೇಷನ್ ಮಾಡ್ಕೋಬೇಕು. ಈ ಥರ ಒಗ್ಗರಣೆ ಹಾಕಿ ನಾವು ತರಕಾರಿ ಹೆಚ್ಕೊಂಡಿರ್ತೀವಲ್ವ, ಇವಾಗ ತರಕಾರಿನ ಹಾಕಬೇಕು. ನಾನು ಎರಡು ಈರುಳ್ಳಿ ಹೆಚ್ಕೊಂಡಿದ್ದೆ, ಎರಡು ಟೊಮೊಟೊ ಹೆಚ್ಕೊಂಡಿದ್ದೆ. ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ಉಳ್ಳಾಗಡ್ಡಿ ಭಾಳಷ್ಟಿದ್ರೂ ತುಂಬ ಟೇಸ್ಟ್ ಬರುತ್ತೆ. ಉಳ್ಳಾಗಡ್ಡಿ ಅದರಲ್ಲಿ ಇದರಲ್ಲಿ ಚಿರೋಟಿ ರವೆದಲ್ಲಿ ಬಂದರೆ ಭಾರಿ ಟೇಸ್ಟ್ ಆಗುತ್ತೆ. ಈ ಥರ ಚಿರೋ ಇದು ಉಳ್ಳಾಗಡ್ಡಿ ನಮ್ಮದು ಏನೇನು ತರಕಾರಿ ಇರುತ್ತೋ ಅದನ್ನೆಲ್ಲ ಹೆಚ್ಕೋಬೇಕು. ಇವಾಗ ನಾನು ಕೆಂಪಗಾಗೋವಷ್ಟು ಈರುಳ್ಳಿನ ಫ್ರೈ ಮಾಡ್ತಾಯಿದ್ದೀನಿ. ಇದು ಅಂತೂ ಎಲ್ಲರಿಗೂ ಈಸಿನೇ ಅನಿಸುತ್ತೆ ಮತ್ತು ಎಲ್ದಿ ಫುಡ್ಡು ಹೌದಿದು. ಮತ್ತು ಈಸಿಯಾಗಿ ಮಾಡ್ಕೋಬೋದು ಮತ್ತು ಬಾಕ್ಸಿಗೆ ಸ್ಕೂಲಿಗೆ ಕಳಿಸ್ಬೋ ಕಳಿಸ್ಲುಬೋದು. ಮತ್ತು ಯಾರಾರು ಹೊರಗಡೆ ಹೋಗ್ತಾ ಇದ್ರಪ್ಪ ಅಂದ್ರೆ ಅವರು ಬಾಕ್ಸ್ ತೊಗೊಂಡು ಹೋಗ್ಬೋದು. ಮತ್ತು ಹೊರ ನಾವೆಲ್ಲಾರ ಟೂರು ಪಿಕ್ನಿಕ್ಕು ಹಿಂಗೆ ಹೋಗ್ತಾಯಿದ್ದೀವಪ್ಪ ಅಂದ್ರೆ ಆವಾಗ ಮಾಡ್ಕೊಂಡು ಹೋಗ್ಬೋದು. ಮತ್ತು ನಂತರ ಒಂದು ಕ್ಯಾರೆಟ್ ಇತ್ತು, ಅದನ್ನು ತುರಿದು ಇದಕ್ಕೆ ಹಾಕಿದೆ. ಚೆನ್ನಾಗಿ ಫ್ರೈ ಆಗ್ಬೇಕು ಅದು ಎಣ್ಣೆಯಲ್ಲಿ. ಫ್ರೈ ಆದ ನಂತರ ನಮ್ಮ ಸಣ್ಣ ಉರಿಯಲ್ಲೇ ಇಟ್ಕೊಂಡು ನಾನು ಫ್ರೈ ಮಾಡಿದೆ. ಫ್ರೈ ಮಾ ಅದು ರೆಡ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ಬೆಂದ ನಂತರ ಇದಕ್ಕೆ ಹಿಟ್ಟು ಬೆರೆಸ್ತೀವಲ್ವ, ಹಾಗಾಗಿ ಇವಾಗ ನಾನು ಮಸಾಲ ರುಬ್ಕೊಂಡಿದ್ನಲ್ವ, ಕೊಬ್ಬರಿ, ಜೀರಿಗೆ, ಮೆಣಸಿನ್ಕಾಯಿನೂ ಅದನ್ನು ಸಹಿತ ಸೇರಿಸಿದೆ ಇದಕ್ಕೆ. ಅದು ಸೇರಿಸಿ ಎಣ್ಣೆ ಸ್ವಲ್ಪ ಹಾಕಿದ್ದೆ, ಎರಡೇ ಚಮಚ ಎಣ್ಣೆ ಹಾಕಿದ್ದೆ. ಹಾಗಾಗಿ ಡ್ರೈ ಡ್ರೈ ಅನ್ನಿಸ್ತಾ ಇದೆ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಬೇಕು. ನಂತರ ನಾನು ಇದಕ್ಕೆ ಟೊಮೊಟೊ ಸಹಿತ ಹಾಕಿದೆ. ನಂತರ ಇದಕ್ಕೆ ಮತ್ತು ಕೊತ್ತಂಬರಿ ಸಹಿತ ಹಾಕಿದೆ. ಇದು ಕುದಿಯೋಕ್ಕಿಟ್ಟಿದ್ದೆ ಸ್ವಲ್ಪ ಹೊತ್ತು. ಕುದ್ದ ನಂತರ ಇವಾಗ ನಾನು ಚಿರೋಟಿ ರವೆ ತಗೊಂಡಿದ್ದೀನಿ. ಚಿರೋಟಿ ರವೆ ಅಥವಾ ಬಾಂಬೆ ರವೆ ಉಪ್ಪಿಟ್ಟು ಮಾಡ್ತೀರಲ್ವ, ಆ ರವೆ ತೊಗೊಂಡಿದ್ದೆ. ಇವಾಗ ಒಂದೂವರೆ ಚಮಚದಷ್ಟು ರವೆ ತೊಗೊಂಡು ನಾನು ನುಣ್ಣಗೆ ರುಬ್ಕೊಂಡೆ. ಮೊದಲು ಮಿಕ್ಸಿ ರಾ ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡಿಕೊಂಡೆ. ಪೌಡ್ರ್ ಮಾಡಿಕೊಂಡು ಅರ್ಧ ಚಮಚದಷ್ಟು ಗೋಧಿ ಹಿಟ್ಟು ಹಾಕಿದೆ. ನಂತರ ಒಂದು ಲೋಟದಷ್ಟು ಮೊಸರು ಹಾಕಿದೆ. ಮೊಸರು ಹಾಕಿ ಇದನ್ನು ಮತ್ತೆ ಮಿಕ್ಸಿ ಮಾಡ್ಕೊತೀನಿ. ಚಿರೋಟಿ ರವೆ, ಬಾಂಬೆ ರವೆನ ಮೊದಲು ಸಣ್ಣ ಪೌಡ್ರ್ ಮಾಡ್ಕೊಂಬಿಡಬೇಕು. ನಂತರ ಇದನ್ನೆಲ್ಲ ರೆಡಿ ಮಾಡ್ಕೋಬೇಕು. ನಂತರ ನಾನು ಅರ್ಧ ಚಮಚದಷ್ಟು ಉಪ್ಪು ಹಾಕಿದೆ. ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಯಾರು ಹಾಕಾಗುತ್ತೋ ಅಷ್ಟು. ನಂತರ ಒಂದು ಲೋಟದಷ್ಟು ನೀರು ಹಾಕಿ ಅದನ್ನು ಚೆನ್ನಾಗಿ ಹಿಟ್ಟು ರುಬ್ಕೊಂಡೆ. ರುಬ್ಕೊಂಡು ಹಾಕಿ ನಂತರ ಇದನ್ನು ಮಸಾಲ ಮಾಡ್ಕೊಂಡಿದ್ನಲ್ವ, ಆನಿಯನ್ ಫ್ರೈ ಮಾಡ್ಕೊಂಡಿದ್ನಲ್ವ, ಆನಿಯನ್ನು, ಟೊಮೊಟೊ ಮತ್ತು ರುಬ್ಬಿರುವಂಥ ಮಿಶ್ರಣ, ಉಳ್ಳಾಗಡ್ಡಿ ಅವನ್ನೆಲ್ಲ ಹಾಕಿದ್ನಲ್ವ, ಇವಾಗ ಇದಕ್ಕೆ ಸೇರಿಸಿ ನಂತರ ಉಪ್ಪು ಎಲ್ಲ ಟೇಸ್ಟ್ ಆಗಿತ್ತು. ಇವಾಗ ನಮ್ಮ ಮನೇಲಿ ಯಾವ್ದು ಹಂಚಿದೆ ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ನಾನು ಬಾಣಲೆಲಿ ಹಾಕಿದ್ದೆ, ಬಾಣಲೆಯಲ್ಲಿ ಚೆನ್ನಾಗಿ ಬರಲಿಲ್ಲ. ಆ ನಂತರ ನಾನು ಕೆಬ್ಬಣದ ಒಲೆ ಮೇಲೆ ಇತ್ತು, ಹಂಚಿತ್ತು, ಅದನ್ನೇ ತೊಗೊಂಡು ಹಾಕಿದೆ. ಇದಕ್ಕೇನು ಪಲ್ಯ ಮಾಡೋ ಅವಶ್ಯಕತೆಯೂ ಇರಲ್ಲ, ಚಟ್ನಿ ಮಾಡೋ ಅವಶ್ಯಕತೆಯೂ ಇರಲ್ಲ. ತುಂಬ ಟೇಸ್ಟಿ ಆಗ್ತವೆ. ಅದು ಒಂದೇ ತಿನ್ಬೋದು, ತುಪ್ಪ ಹಾಕ್ಕೊಂಡು ಅಥವಾ ಚಟ್ನಿ ಹಾಕ್ಕೊಂಡು ಸಹಿತ ತಿನ್ಬೋದು. ಈಸಿ ರೆಸಿಪಿ ಇದು. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಂತರ ನೋಡಿ ಇವಾಗ ನಾ ಇದರಲ್ಲಿ ಏನು ಚೆನ್ನಾಗಿ ಬರಲಿಲ್ಲ. ನಂತರ ನಾನು ಇದು ಕೆಬ್ಬಣದ ಹಂಚು ಇಟ್ಟು ಇದ್ರ ಮೇಲೆ ಹಾಕಿದೆ ನಾನು. ಇದು ಭಾಳ ಚೆನ್ನಾಗಿ ಬಂತು. ಒಂದಾದಮೇಲೆ ಒಂದು ಭಾರಿ ಸೂಪರ್ ಬರಾತಿದ್ವು. ಅದರಲ್ಲೇ ಉಳ್ಳಾಗಡ್ಡಿ, ಟೊಮೊಟೊ, ಮೆಣಸಿನ್ಕಾಯಿ, ಉಪ್ಪು ಎಲ್ಲ, ಸಾಸ್ವೆ, ಜೀರಿಗೆ, ಕೊತ್ತಂಬರಿ, ಕರಿಬೇವು ಎಲ್ಲ ಇರುತ್ತಲ್ವ, ಪಲ್ಯ ಏನೂ ಅವಶ್ಯಕತೆಯೇ ಬೀಳಲ್ಲ. ಮೇಲೆ ಒಂದು ಮುಚ್ಬೋದು. ಚೆನ್ನಾಗಿ ಬೇಯು ಬೇಯೋಕಂತಂದರೆ ನಾನು ಬ ಚೆನ್ನಾಗಿ ಬೇಯಿಸ್ಕೊಂಡು ಮತ್ತು ಬಾಕ್ಸಿಗೂ ಕಟ್ಟಿದೆ ಮಕ್ಕಳಿಗೆಲ್ಲರಿಗೂ. ಮತ್ತು ಹುಡುಗರಂತೂ ಭಾಳ ಇಷ್ಟಪಟ್ಟು ತಿಂದರು ಇದನ್ನು. ಭಾಳ ಇಷ್ಟ ಆಯ್ತು ಅವರಿಗೆಲ್ಲ. ವೆರೈಟಿ ವೆರೈಟಿ ಮಾಡಿದರೆ ಹುಡುಗರಿಗೂ ಇಷ್ಟ ಆಗುತ್ತಲ್ವ. ರೊಟ್ಟಿ ತಿನ್ನಲ್ಲ, ಚಪಾತಿ ತಿನ್ನಲ್ಲ ಅನ್ನೋದಕ್ಕಿಂತ ಈ ಥರ ಸೈಡ್ ಡಿಶ್ ಮಾಡಿದರೆ ಹುಡುಗರಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಹೆಲ್ದಿ ಫುಡ್ಡು ಹೌದು, ನಾವು ಏನಾರು ಡ ಇದು ಮಾಡ್ತಾಯಿರ್ತೀವಲ್ಲ, ರೊಟ್ಟಿನೇ ತಿನ್ನಬೇಕು ಅಂತಂದು ಈ ತೀರಾ ಈ ಥರ ದಿಢೀರಾಗಿ ನಾವು ಹಂಚಿನಲ್ಲಿ ಈ ಥರ ಮಾಡ್ಕೋಬೋದು. ಒಂದು ಉಳ್ಳಾಗಡ್ಡಿ, ಟೊಮೊಟೊ ಹೆಚ್ಚಿ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು, ಹಿಟ್ಟು ಫ್ರೈ ಮಾಡಿಕೊಂಡು, ಹಿಟ್ಟು ರುಬ್ಕೊಂಡು ಈ ಥರ ಹಂಚಿನ ಮೇಲೆ ಹಾಕಿಬಿಟ್ವಪ್ಪ ಅಂತ ಹೆಲ್ದಿ ಫುಡ್ಡು ರೆಡಿ ಆಗುತ್ತೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಂತಂದು ಇಷ್ಟ ಆಯ್ತಂದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.